ಏಳನೇ ವೇತನದ ಅಡಿಯಲ್ಲಿ ಕೆಲಸ ನಿರ್ವಹಿಸಿರುವ ಸರ್ಕಾರಿ ನಿವೃತ್ತ ನೌಕರರಿಗೆ ಇಂದಿಗೂ ಆರನೇ ವೇತನದ ಆಯೋಗದ ಸೌಲಭ್ಯವನ್ನೇ ನೀಡುತ್ತಿದ್ದಾರೆ. ಇದರಿಂದ ಹೆಚ್ಚಿನ ಆರ್ಥಿಕ ಸಮಸ್ಯೆ ಉಂಟಾಗುತ್ತಿದೆ ಎಂದು ಸರ್ಕಾರಿ ನಿವೃತ್ತ ನೌಕರರ ವೇದಿಕೆ ರಾಜ್ಯ ಪ್ರಧಾನ ಸಂಚಾಲಕ ಎಂಪಿಎಂ ಷಣ್ಮುಖಯ್ಯ ತಿಳಿಸಿದರು. Davanagere ಯ ಗುರುಭವನದಲ್ಲಿ ಆಯೋಜಿಸಿದ ಸಭೆಯಲ್ಲಿ ಮಾತನಾಡಿ, 1/7/2022ರಿಂದ 31/7/2024 ಜುಲೈ ಒಳಗೆ ನಿವೃತ್ತಿ ಹೊಂದಿರುವ ಸರ್ಕಾರಿ ನೌಕರರಿಗೆ ಆಯೋಗದ ಏಳನೇ ವೇತನದ ಆಯೋಗ ಅನುಸಾರ ನಿವೃತ್ತಿ ಸೌಲಭ್ಯ ಒದಗಿಸದೆ ಆರನೇ ವೇತನ ಆಯೋಗದ ಅನುಸಾರ ಸೌಲಭ್ಯ ನೀಡಿ ತಾರತಮ್ಯ ಮಾಡಲಾಗಿದೆ. ಏಳನೇ ವೇತನ ಆಯೋಗದ ಅನುಸಾರ ನಮಗೂ ಡಿಸಿಆರ್ಜಿ ಕಮ್ಯುನಿಟೇಷನ್ಗಳನ್ನು ನೀಡಬೇಕು. ಇನ್ನು 10 ದಿನದ ಒಳಗಾಗಿ ನಮ್ಮ ಬೇಡಿಕೆಗೆ ಸ್ಪಂದಿಸದೇ ಇದ್ದರೆ bengaluru ಇನ ಅರಮನೆ ಮೈದಾನದ ಮುಂದೆ ಧರಣಿ ನಡೆಸುವುದಾಗಿ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ನೀಡಿದರು.
ಏನು 1/7/22ರಿಂದ 31/7/24ರ ಒಳಗೆ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ ಮತ್ತು ನೌಕರ ವರ್ಗದವರು ಒಂದು DCRG commutation ಮತ್ತು EL encashment ನಷ್ಟ ಆಗಿರೋದನ್ನು ಸರಿಪಡಿಸೋದಕ್ಕೋಸ್ಕರ ಇದೇ davanagere ನಗರದ ಈ ಗುರುಭವನದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ರಾಜ್ಯಾದ್ಯಂತ ಸಭೆಯನ್ನು ಮಾಡೋ ಮೂಲಕ 18 ಸೆಪ್ಟೆಂಬರ್ನಲ್ಲಿ ಮಾನ್ಯ ಸಂತೋಷ್ ಹೆಗ್ಡೆ ಅವರ ಒಂದು ನೇತೃತ್ವದಲ್ಲಿ bengaluru ಇನಲ್ಲಿ 12,000ಕ್ಕಿಂತ ಹೆಚ್ಚು ನೌಕರರು ನಾವು ಸಭೆಯನ್ನು ಮಾಡಿ ಯಶಸ್ವಿ ಆದ್ವಿ. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ 22,000ಕ್ಕಿಂತ ಹೆಚ್ಚು ನೌಕರರು ಬೆಳಗಾವಿನ ಸುವರ್ಣಸೌಧದೆದುರಿಗೆ ಸೇರ್ಕೊಂಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ನಮ್ಮನ್ನು ಕರೆಸ್ಬಿಟ್ಟು ವಿಧಾನಸೌಧದಲ್ಲಿ ಮಾತುಕತೆ ಆಡಿದ ಪ್ರಕಾರ ಒಂದು ಸಭೆಯನ್ನು ಏರ್ಪಾಡು ಮಾಡಿಬಿಟ್ಟು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ, ಸಭೆಯಲ್ಲಿ ಚರ್ಚೆ ಮಾಡೋಣ ಅಧಿಕಾರಿಗಳ ಜೊತೆಗೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು 26ನೇ ತಾರೀಕು ಕಳೆದು ಸಾಕಷ್ಟು ದಿನಗಳಾಗಿದ್ದರೂ ಸಹ ಬಜೆಟ್ಟಿಗೆ ಸಂಬಂಧಪಟ್ಟಂಥ ಚರ್ಚೆಗಳು ಪ್ರತಿನಿತ್ಯ ನಡೀತಾ ಇದ್ದರೂ ಸಹ ನಮ್ಮನ್ನು ಕರಿತಕ್ಕಂಥ ಒಂದು ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಂಘಟನೆಗೆ ಸಂಬಂಧಪಟ್ಟಂತೆ ಎಲ್ಲೂ ಸಹ ಯಾವುದೇ ವಿಚಾರವನ್ನು ಹೇಳದೇ ಇರೋದ್ರಿಂದ ನಾವಿವತ್ತು ಒಂದು ಯೋಚನೆ ಮಾಡ್ತಾಯಿದ್ದೀವಿ. ನಾವು ಸರ್ಕಾರದ ವಿರುದ್ಧ ಇಲ್ಲಿವರೆಗೂ ಶಾಂತಿಯುತವಾದ ಹೋರಾಟವನ್ನು ಮಾಡಿದ್ದೀವಿ, ಅದಕ್ಕೆ ಕ್ರಾಂತಿಯುತವಾದ ಹೋರಾಟಕ್ಕೆ ನಾವು ಇಳಿಯೋದು ಬೇಡ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತಾಯಿದ್ದೀವಿ. ಅದರ ಅಂಗವಾಗಿ ನಾಳೆ ದಿನಾಂಕ 30ನೇ ತಾರೀಕು ರಾಷ್ಟ್ರಾದ್ಯಂತ ಮಹಾತ್ಮ ಗಾಂಧೀಜಿಯವರ ಸ್ಮರಣೆಗೋಸ್ಕರ ಹುತಾತ್ಮರ ದಿನವನ್ನು ಆಚರಿಸ್ತಾ ಇದ್ದಾರೆ. ಆ ದಿನಾಚರಣೆ ಆಚರಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಏನು ನೌಕರರು, ನಿವೃತ್ತ ನೌಕರರಿದ್ದಾರೆ, ಎಲ್ಲ ತಾಲೂಕು ಕಚೇರಿಗೆ ಹೋಗ್ಬಿಟ್ಟು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರದಲ್ಲಿ ಮಾನ್ಯ ಶಾಸಕರಿಗೂ ಮತ್ತು ಮಾನ್ಯ ತಹಶೀಲ್ದಾರ್ಗೆ ಮನವಿಯನ್ನು ಮಾಡೋದ್ರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು 10 ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ನಮಗೆ ಸಭೆಯನ್ನು ಏರ್ಪಡಿಸದೆ ಹೋದರೆ ನಾವು ತೀರ್ಮಾನ ಮಾಡಿದ್ದೀವಿ. ಅಣ್ಣಾ ಹಜಾರೆ ಅವರನ್ನು ಕರೆಸ್ಬಿಟ್ಟು bengaluru ಇನ ಅರಮನೆ ಮೈದಾನದಲ್ಲಿ ಸುಮಾರು ಲಕ್ಷಕ್ಕಿಂತಲೂ ಹೆಚ್ಚು ಜನ ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಅದು ಅನಿರ್ದಿಷ್ಟವಾಗಿರ್ತಕ್ಕಂಥ ಹೋರಾಟ ಆಗ್ತದೆ.
ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂತಂದರೆ, ನಾವು ಸರ್ಕಾರದ ಈ ಒಂದು 7ನೇ ವೇತನದ ಅಡಿಯಲ್ಲಿ ನಾವು ಕೆಲಸ ಮಾಡಿದ್ದೀವಿ.
1-6-1922ರಿಂದ 1-7-1924ರವರೆಗೆ ಸೇವೆ ಸಲ್ಲಿಸಿದಂಥ ನಮಗೆ ನೀವು 6ನೇ ವೇತನ ಆಯೋಗದ ಆ ಒಂದು ಆರ್ಥಿಕ ಸೌಲಭ್ಯಗಳನ್ನು ನೀಡಿದ ಇದ್ದೀರಿ. ಆ ರೀತಿಯಾದಂಥ 6ನೇ ವೇತನ ಆರ್ಥಿಕ ಸೌಲಭ್ಯಗಳು ನಮಗೆ ತುಂಬ ನಷ್ಟವನ್ನುಂಟು ಮಾಡಿದ್ದೇವೆ. ನಮಗೆ ಬರಬೇಕಾಗಿರ್ತಕ್ಕಂತಹ ಕಮ್ಯುಟೇಷನ್, DCRG ಮತ್ತು EL ಎನ್ಕ್ಯಾಶ್ಮೆಂಟು ಖಂಡಿತವಾಗಿ ಇಲ್ಲಿ ತುಂಬ ನಮಗೆ ನಷ್ಟ ಆಗ್ತಿದೆ. ಯಾಕೆಂದರೆ ನಾವು ಹಿಂದಿನ ಸರ್ಕಾರದಲ್ಲಿ ನಾವು ಕೆಲಸ ಮಾಡುವುದರ ಜೊತೆಗೆ ಈಗಿನ ಸರ್ಕಾರದಲ್ಲೂ ನಾವು ಕೆಲಸ ಮಾಡಿದ್ದೀವಿ ಮತ್ತು ಈಗಿನ ವೇತನ ಆಯೋಗದಲ್ಲೂ ನಾವು ಕೆಲಸ ಮಾಡಿದ್ದೀವಿ. ನಾವು 24 ಜುಲೈಗೆ ನಾವು ಜುಲೈ 31ರಂದು ನಾವು ರಿಟೈರ್ಡ್ ಆದ ಮಾತ್ರಕ್ಕೆ ನೀವು 1-8-24ರಿಂದ ನೀವು ಈ ಸೌಲಭ್ಯ ನೀಡಿರೋದ್ರಿಂದ ನಮಗೆ ಭರಿಸಲಾರದಂಥ ನಷ್ಟ ಉಂಟಾಗಿದೆ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಈ ಒಂದು ಆರ್ಥಿಕ ನಷ್ಟವನ್ನು ತಾವು ಸರಿದೂಗಿಸಿ ನಮಗೆ ಬರಬೇಕಾಗಿರ್ತಕ್ಕಂತಹ ನಮ್ಮ ಈ ಒಂದು DCRG, commutation ಮತ್ತು EL ಎನ್ಕ್ಯಾಶ್ಮೆಂಟನ್ನು ಕೊಡಬೇಕೆಂದು ತಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮನವಿಗೆ ತಾವು ಓಗೊಡ್ತೀರನ್ನತಕ್ಕಂಥ ಮಾತುಗಳನ್ನು ಹೇಳ್ತಿದ್ದೀನಿ. ಇದನ್ನು ನಾನು TV first Kannada ನ್ಯೂಸ್ನಿಂದ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಕನ್ನಡದ ಈ ಒಂದು <clears throat> ಕನ್ನಡದ ಸರ್ಕಾರ, ಕರ್ನಾಟಕದ ಸರ್ಕಾರ ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಈ ನಮ್ಮ ಮನವಿಗೆ ಓಗೊಟ್ಟು ನಮ್ಮ ಈ ಒಂದು ಆರ್ಥಿಕ ನಷ್ಟವನ್ನು ಅವರು ಖಂಡಿತವಾಗಿಯೂ ಭರಿಸ್ತಾರೆ ಅನ್ನತಕ್ಕಂತಹ ಆ ಒಂದು ಮಹತ್ಕಾಂಕ್ಷೆ ನಮಗೆ ನಮ್ಮೆಲ್ಲರಿಗಿದೆ. 27,663 ಜನ ಇವತ್ತೇನು ನಾವು ಇದೀವಲ್ಲ, ನಾವೆಲ್ಲರೂ ಜಾತಕ ಪಕ್ಷಿಗಳಂತೆ ಇದನ್ನು ನಾವು ಕಾಯ್ತಿದ್ದೀವಿ. ದಯವಿಟ್ಟು ನಮಗೆ ಆರ್ಥಿಕ ನಷ್ಟವನ್ನು ನೀವು ಸರಿದೂಗಿಸ್ಕೊಡಿ. ಯಾಕೆಂತಂದರೆ ನಾವು ಇದರ ಮೇಲೆ ತುಂಬ ಆಸೆ ಇಟ್ಕೊಂಡಿರ್ತಕ್ಕಂಥವರು. ಆ ಒಂದು ಆಸೆ ಸುಮ್ಮನೆ ನಾವು ಇಟ್ಕೊಂಡಿಲ್ಲ, ದುಡಿದಂಥ ಹಣವನ್ನು ನಾವು ಕೇಳ್ತಿದ್ದೀವಿ. ನಾವು ದುಡಿಯದ ಯಾವುದೇ ಹಣವನ್ನು, ಯಾವುದೇ ಆರ್ಥಿಕ ಸೌಲಭ್ಯವನ್ನು ನಾವು ಕೇಳ್ತಾ ಇಲ್ಲ. ಈ ಒಂದು ದುಡಿಮೆಯ ಆ ಒಂದು ಫಲಿತಾಂಶವನ್ನು ನಮಗೆ ಕೊಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ಕೇಳ್ಕೊಳ್ತಿದ್ದೀನಿ. ಇದು ನನ್ನ ಮನದಾಳದ ಮಾತಾಗಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.